ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚಿಕ್ಕಹೊಸಳ್ಳಿಯಿಂದ RL 8 ಒಂಟಿ ಬೀಜ ಒಂಟಿ ತಂದಿದ್ದೀವಿ. ಎಲ್ಲರೂ ಹಳ್ಳಿಗಳನ್ನ ಸಾಕ್ರಿ, ಬೆಳೆಸಿ, ಚಿಕ್ಕಹೊಸಳ್ಳಿ ಶಿವರಾಮಯ್ಯ ಮಾದೇಶ್ ಅವ್ರ ಮೊಮ್ಮಕ್ಕಳು ಚಂದನ್ ಅಂತ.
ಉಚ್ಚಪ್ಪನವ್ರು ಚಿಂಟು ಅವರು ಬರ್ಬೇಕಿಲ್ಲ ದೇವಸ್ಥಾನ ಹತ್ರ. ಕಾರ್ತಿಕ್ ಉಚ್ಚಪ್ಪನವ್ರು ಚಿಂಟು. ತಿರ್ಸ್ಕೊಬೇಕು. ಮುಂದೆ ಹೋಗೋರು ಸ್ವಲ್ಪ ನೋಡ್ಕೊಳ್ಳಿ, ಮುಂದೆ ಯಾರು ಇದಾರೆ ಸ್ವಲ್ಪ ನೋಡ್ಕೊಳ್ಳಿ.
ಗ್ರಾಮಾಂತರ ಆನೇಕಲ್ಲು ಇಂಡ್ಲವಾಡಿ ನಮ್ಮ ಸಾಮಾನ್ಯ ಬಂದಿದ್ದೀವಿ.
<laughs>
ಗೊಳಿಸುವ ವಿಶ್ವಕ್ಕೆ ಗುರುವಾಗಿರ್ಪನಿಗೆ ವಿಶ್ವನಾಥದೊಳುದ್ಭವಿಸುವ ಮಹಾವಿಶ್ರುತ ವಿಶ್ವರಾಧ್ಯರಿಗೆ.
ಆಯ್ತಾ ಮಾಡಂತ ನಾವೇ ಎಲ್ಲ ನಮ್ಗೆ ಹೆಂಗ್ ಬೇಕಂಗ್ ಬಳಸ್ಕೊಂತೀವಿ, ಕರೆಕ್ಟಾ? ಏನಕ್ಕ ತಿನ್ನಕ ಪ್ರಸಾದ ಚೆನ್ನಾಗೈತಾ? ನೀವು ಸವಾಸ ಮಾಡ್ತೀರಲ್ಲ, ಸ್ನೇಹ ಅನ್ನೋದು ಒಂದು ಸಲ ಅಲ್ಲ 10 ಸಲ ಯೋಚನೆ ಮಾಡಿ ನೀವು ಸವಾಸ ಮಾಡ್ರಿ, ಸ್ನೇಹ ಮಾಡ್ರಿ. ಯಾಕಂತಂದ್ರೆ ಹಳ್ಳ ತೋಡ ಏಳ್ಮಿಂಡ್ರಿಗಳು ಎಲ್ಲೂ ಇರಲ್ಲ, ನಮ್ ಜೊತೆಲೇ ಇರ್ತಾರೆ. ಕರೆಕ್ಟಾ? ಇವತ್ತು ಯಾರಾದ್ರೂ ಜೀವನದಲ್ಲಿ ಸೋತವ್ರೆ, ಅವ್ರೇನಾದ್ರು ಹಾಳಾಗ್ ಹೋಗವ್ರಂದ್ರೆ ಜೊತೆಯಲ್ಲಿರೋ ಕೆಲವು ಏಳ್ಮಿಂಡ್ರಿಗಳಿಂದ, ಎಲ್ರು ಅಲ್ಲ ಕೆಲವರು ಅಲ್ವಾ? ಯಾಕಂದ್ರೆ ಆಮೇಲೆ ಶೋಕಿ ಡೈಲಾಗ್ ಅಲ್ಲಪ್ಪ, ಡೈಲಾಗ್ ಅಲ್ಲ ಅದು ನಿಜದ್ದು. ಇಲ್ಲ ಒಳ್ಳೆ ಒಡವೆ ಹಾಕಿ ಒಳ್ಳೆ ಗಾಡಿನಲ್ಲಿ ಓಡಾಡಿದಾಗ ಕೆಲವರು ಅಂತಾರೆ ಅವಿವೇಕಿಗಳು, ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ಅಂತ. ಹೌದಾ ಅಂತಾರಲ್ಲ? ಹೌದಪ್ಪ, ಅಪ್ಪನ್ ಕುಡ್ದವನು ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ, ಮಿಂಡ್ರಿ ಕುಡ್ದವನು ಕಂಡ್ರನ್ ದುಡ್ಡಲ್ಲಿ ಶೋಕಿ ಮಾಡ್ತಾನೆ. ಎಲ್ಲ ಗೊಬ್ಬರ ಚೆಲ್ಲಿದ್ದು ಹೊಲ ಕೆಡಲ್ಲ. ನೀವ್ ಯಾವ್ದೇ ಪ್ರೋಗ್ರಾಮ್ ಮಾಡಿದ್ರು ನಾಲ್ಕು ಜನಕ್ಕೆ ಅನ್ನ ಹಾಕ್ತಿರಲ್ಲ, ಅದೇ ನಿಮ್ಗೆ ಒಳ್ಳೇದ್ ಮಾಡೋದು. ಯಾಕಂತಂದ್ರೆ ಅನ್ನ ಹಾಕೋ ಕಾರ್ಯ ಎಲ್ರಿಂದ ಆಗಲ್ಲ. 100 ಕೋಟಿ ಸಾಹುಕಾರನಿದ್ರೆ ಒಂದ್ ನಾಯಿಗೆ ಅನ್ನ ಹಾಕಕ್ ಕಷ್ಟ ಇರ್ತೈತೆ ಅವನ್ಕ, ನಿಜನಾ? ನೀವೇ ನೋಡಿರ್ತೀರ ಕೆಲವೊಬ್ರು ಜೀವನಗಳು. ಆ ಕಾರಣಕ್ಕ ಪಾಪಿ ಸತ್ತು ಪರರ ಪಾಲು, ಅವಶ್ಯಕತೆಗೆ ಮೀರಿದ ಆಸ್ತಿ ಅನುಭವಿಸಕ್ ಆಗಲ್ಲ. ಇವಾಗೆಲ್ಲ ಸಾವಿರಾರು ಕೋಟಿ ಅಂತಾರಲ್ಲ, ಅವ್ರು ತಿನ್ನೋದೇನ್ ಗೊತ್ತಾ? ಒಂದಿಡಿ ಮಾತ್ರೆ, ನಿಜನಾ? ಗಟ್ಟಿಗೆ ಮುದ್ದೆ ತಿನ್ನಕ್ಕಾಗಲ್ಲ, ರೋಡ್ ಸೈಡ್ ನೀರ್ ಕುಡಿಯಲ್ಲ. ಆ ಕಾರಣಕ್ಕ ದಯವಿಟ್ಟು ಮಾನವೀಯತೆ, ಮನುಷ್ಯತ್ವ ಅನ್ನೋದು ಬಹಳ ಮುಖ್ಯ. ಅದಾದ್ಮೇಲೆಲ್ಲ ಇವತ್ತು ಇಷ್ಟೊತ್ತು ನನ್ನ ಮಾತು ಕೇಳಿದಕ್ಕೆ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಮಾರ್ಚ್ ಅಲ್ಲಿ ಹಳ್ಳಿಕಾರ್ ರೇಸ್ ಇರುತ್ತೆ. ಆಮೇಲೆ ನೀವು ಹಬ್ಬ ಹಬ್ಬ ಅಂತೀರಲ್ಲ, ಬೇಕಾಗಿದ್ರೆ ನಿಮ್ಮ ಆನೇಕಲ್ ತಾಲೂಕಲ್ಲಿ, ಆನೇಕಲ್ ತಾಲೂಕು ನಿಮ್ದು, ಆನೇಕಲ್ ತಾಲೂಕಲ್ಲಿ ಅದು ನಾನು ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತೀನಿ, ಒಂದು ಹಳ್ಳಿಕಾರ್ ರೇಸು ನನ್ನ ಕಡೆಯಿಂದ ಗ್ಯಾರಂಟಿ ನಾನು ಮಾಡಿಸ್ತೀನಿ.
ಯಾಕಂದ್ರೆ ಅದ್ರಕ್ಕೆ ವ್ಯವಸ್ಥೆ ಇರ್ತೈತೆ, ಅದಕ್ಕೆ ಆದಂತ ಕಟ್ಟುಪಾಡು ಐತೆ, ಯಾರಿಗೂ ತೊಂದರೆ ಇಲ್ಲ. ನಿಜನಪ್ಪ? ನಾವೇನೇ ಮಾಡಿದ್ರು ಒಬ್ರು ತೊಂದರೆ ಆಗದಿರ ಮಾಡೋಣ. ಇವಾಗ ಹಬ್ಬ ಅಂದಿದ ತಕ್ಷಣ ಇಮಿಡಿಯೇಟ್ ಉಟ್ಕೊಂತಾರೆ ಇನ್ನೊಬ್ಬನ ಮೆಂಟ್ಗಾರ್ನಲ್ಲಿ. ನಿಜನಾ? ಇಲ್ಲಿ ಹೆಂಗ್ ಕೊಟ್ರಿ, ನಮ್ಗೆ ಯಾಕೆ ಕೊಡಿಲ್ಲ? ನಿಜನಾ ಅಣ್ಣ? ಆಮೇಲೆ ಕೈ ಜೋಡ್ಸಲ್ಲ, ಕೈ ಜೋಡ್ಸಲ್ಲ. ಏನಾನ ಮಾಡಿ ಹಾಳು ಮಾಡ್ಬೇಕು, ಏನಾನ ಮಾಡಿ ತೊಂದರೆ ಇಕ್ಬೇಕು ಅಂತ. ರೇಸಲ್ಲಿ ಅವೆಲ್ಲ ಮಾಡಕ್ ಸಾಧ್ಯ ಇಲ್ಲ. ಆಗ್ತದ? ಆ ಕಾರಣಕ್ಕ ಏನಪ್ಪಾ? ಕರೆಂಟಾ? ಆವಾಗ ಒಂದ್ಸಲಿ ಹಬ್ಬ ಇಲ್ಲಿ ನಿಂತೋಯ್ತು. ಕಾರಣ ಏನಂತಂದರೆ, ಮೊನ್ನೆ ಮಾಡಿದ್ದು ಬಂದಿಲ್ಲ ನಾನು, ಅದಕ್ಕೆ ಮುಂಚೆ ಒಂದ್ಸಲಿ. ಏನಂತಂದರೆ ದನ ಮತ್ತು ಪೊಲೀಸವರು ಎಲ್ಲ ಬಂದು ಇದು ಮಾಡ್ತಾಯಿದ್ರು. ಏನು ನಾನು ಹೇಳ್ತೀನಿ ಅಂತಂದ್ರೆ, ದಯವಿಟ್ಟು ಕಾರ್ಯಕ್ರಮಗಳು ಯಾರಾದರೂ ಮಾಡಲಿ, ಸಹಾಯ ಮಾಡೋಣ. ಕಲ್ಲಾಕೋ ಕೆಲಸಗಳು, ಆ ಹೊಡೆದಾಕೋ ಕೆಲಸಗಳು ಬಿಟ್ಬಿಡ್ರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆಯೋಜಕರಿಗೆ ಮಾತ್ರ ಗೊತ್ತಿರ್ತೈತೆ ಕಷ್ಟ ಸುಖ ಏನು ಅಂತ ಅಂದ್ಬಿಟ್ಟು. ಇವಾಗ ನಾನು ಸಪ್ಳಂ ಜಾತ್ರೆ ಮಾಡ್ಕೊಂಡು ಬಂದಿದ್ದು. ಕೆಲವ್ರು ಹೇಳ್ತಾಯಿದ್ರು ನೋಡೋಣ ಮಾಡೋಣ ಹಂಗೆ ಹಿಂಗೆ ಅಂತ. ಎಲ್ಲ ನೋಡಿದ್ದು ಆಯಿತು, ಮಾಡಿದ್ದು ಆಯಿತು, ಜಾತ್ರೆ ಮುಗಿಸಿದ್ದು ಆಯಿತು. ಇವೆಲ್ಲ ಅನಾವಶ್ಯಕ ಮಾತುಗಳು, ಅವಿವೇಕತನದ ಮಾತುಗಳು ಬೇಕಾಗಿಲ್ಲ. ಯಾಕಂತಂದರೆ ಭಗವಂತನ ಕೆಡಿಸ್ಬೇಕು, ನಾವು ಕೆಡಬೇಕು. ಭಗವಂತನ ಉಳಿಸಿದ್ರೇ ನಾವು ಉಳಿಯೋಕ್ಕೆ ಸಾಧ್ಯ. ಭಗವಂತನ ಕೈ ಬಿಟ್ಟವನ್ನ ಕೋಟಿ ಜನ ಕೈ ಹಿಡಿದ್ರು ಅವ್ನ ಮೇಲಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಕೋಟಿ ಜನ ತುಳಿಬೇಕಂತ ನಿಂತ್ಕೊಂಡ್ರು ಭಗವಂತನ ಕೈ ಹಿಡಿದ್ರೆ ಅವನ್ನ ತುಳಿಯೋಕ್ಕೆ ಅವ್ರ ಹಿಸ್ಟ್ರಿನಲ್ಲಿ ಆಗಲ್ಲ. ನಿಜನಾ? ಆ ಕಾರಣಕ್ಕೆ ಭಗವಂತನ ಹತ್ರ ಕರೆಕ್ಟಾಗಿದ್ದು, ಆ ಭಗವಂತನ ಆಶೀರ್ವಾದ ಪಡ್ಕೊಂಡು, ಹಿರೀಕರ ಮಾರ್ಗದರ್ಶನದಲ್ಲಿ ನ್ಯಾಯ ನೀತಿ ಅನ್ನೋದು ಎರಡು ಕಣ್ಣುಗಳಂತ ತಿಳ್ಕೊಂಡು ಬಾಳಿದ್ರೆ ಎಲ್ರಿಗೂ ಒಳ್ಳೆಯದಾಗ್ತದೆ. ಈ ಮುಂದಿನ ದಿನಗಳಲ್ಲಿ ಇಲ್ಲಿ ಆನೇಕಲ್ ತಾಲೂಕಲ್ಲಿ, ಆನೇಕಲ್ ತಾಲೂಕು ಅಂದರೆ ದೊಡ್ಡ ತಾಲೂಕು, ರಾಗಿಯ ಕಣಜ ಅಂತಲೇ ಹೆಸರು ತಗೊಂಡಿರ್ತಕ್ಕಂಥ ತಾಲೂಕು ನಮ್ಮ ಆನೇಕಲ್ ತಾಲೂಕು. ಬಟ್ ಇವಾಗ ನೀವು ಹೇಳ್ದಂಗೆನೇ ಸೈಟ್ಗಳು ಮತ್ತು ಬಿಲ್ಡಿಂಗ್ಗಳು ತಾಲೂಕು ಅಂತ ಆಗೋಗಿತ್ತು. ನಿಜನಾ? ರಾಗಿ ಬೆಳೀತಾ ಇದ್ದಿದ್ದ ಜಾಗಗಳೆಲ್ಲ ಸೈಟ್ಗಳಾಗಿ ಇವತ್ತು ಬಿಲ್ಡಿಂಗ್ಗಳಾಗಿ ಪರಿವರ್ತನೆ ಆಯಿತು. ಎಲ್ಲೂ ಬೇಡ, ನಿಮ್ಮ ಇಂಡ್ಲವಾಡಿಯಿಂದ ಮುಂದೆ ಹೋದರೆ ಎಲ್ಲ ಲೇಔಟ್ಗಳೇ. ನಿಜನಾ? ಒಂದು ಕಾಲದಲ್ಲಿ ಅಲ್ಲೆಲ್ಲ ದನ ಮೇಯಿಸ್ತಕ್ಕಂಥದ್ದು ಅವೆಲ್ಲ ಇದಿತ್ತು ಅಲ್ವಣ್ಣ? ಆ ಕಾರಣಕ್ಕೆ ಇಂಪ್ರೂವೈಸೇಷನ್ ಆಗೋಯ್ತು, ನಾವೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹೇಳಲಿಕ್ಕೆ.
ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು. ಜೊತೆಗೆ ನಮ್ಮ ಗ್ರಾಮಕ್ಕೆ ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಒಂದು ಹಳ್ಳಿಕಾರ್ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ವರ್ತೂರು ಸಂತೋಷ್ ಸಾಹೇಬ್ರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದವನ್ನು ಹೇಳ್ತಾ, ಈ ಮೊದಲು ನಮ್ಮ ಹಳ್ಳಿನಲ್ಲಿ ಹೋರಿ ಬೆದರಿಸೋ ಸ್ಪರ್ಧೆ ನಡೀತಾ ಇತ್ತು. ಇಂಡ್ಲವಾಡಿ ಅಂತಂದರೆ ನಮಗೆ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಹೋರಿ ಬೆರೆಸೋ ಸ್ಪರ್ಧೆ ಆಗ್ತಿತ್ತು. ಅದು ಕಾರಣಾಂತರದಿಂದ ನಮ್ಮಲ್ಲಿ ಆಗಲಿಲ್ಲ. ಅದರಿಂದ ಒಂದು 3 ವರ್ಷದಿಂದ ಮತ್ತು ನಮ್ಮ ಮಧು ಮತ್ತು ಅವ್ರ ಸಂಗಡಿಗರೆಲ್ಲ ಸೇರಿ ಒಂದು ವಿಜೃಂಭಣೆಯಾಗಿ ಅದ್ರ ಬದಲು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಹಳ್ಳಿಯಲ್ಲಿ ನಡೀಲಿ ಅಂತೇಳಿ ಇದೊಂದು ವ್ಯವಸ್ಥೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ಇನ್ನೂ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ, ಮುಂದಿನ ವರ್ಷಗಳಲ್ಲಿ ಇನ್ನೂ ಅತಿ ವಿಜೃಂಭಣೆಯಿಂದ ಆಗಲಿ ಅಂತ ಕೇಳ್ಕೊತೀನಿ. ಮತ್ತು ನಮ್ಮ ವರ್ತೂರು ಸಂತೋಷ್ ಸಾಹೇಬ್ರು ಹೇಳ್ತಿದ್ರು, ನೆಕ್ಸ್ಟ್ ಏನಾದರೂ ಹಳ್ಳಿಕಾರ್ ರೇಸನ್ನು ಆನೇಕಲ್ ತಾಲೂಕಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಂಗೇನಾದರೂ ಮಾಡಿದ್ರೆ ನಾವು ಜಾಗ ಕೊಡ್ತೀವಿ, ಇಂಡ್ಲವಾಡಿನಲ್ಲೇ ಮಾಡಲಿ, ಮತ್ತು ಅವ್ರಿಗೆ ಸಂಪೂರ್ಣವಾಗಿ ಸಹಕಾರ.
ಹಬ್ಬಕ್ಕೆ ಇದಕ್ಕೆ ಬಂದಿದ್ದಕ್ಕೆ ನಮ್ಮ ಸಂತೋಷ್ ಅಣ್ಣವ್ರಿಗೆ ತುಂಬಾ ಧನ್ಯವಾದಗಳು. ಅವ್ರನ್ನ ಕರೆಸಿದ್ದು ನಮ್ಮ ವಿಜಯ್ ಅಣ್ಣವ್ರಿಗೂ ಸಹ ತುಂಬಾ ಧನ್ಯವಾದಗಳು. ನಾವು ಎಲ್ಲ ಸೇರಿ ಒಟ್ಟಾಗಿ ನಮ್ಮ ಸಂಕ್ರಾಂತಿ ಹಬ್ಬ ತುಂಬಾ ವಿಚಿತ್ರವಾಗಿ ನಿಂತೋಗಿ ಕಲ್ಲಲ್ಲೆಲ್ಲ ಹೊಡೆದು ತುಂಬಾ ದೊಡ್ಡ ಗಲಾಟೆ ಆಗಿ ನಿಂತೋಯ್ತು. ಆ ಹಬ್ಬಕ್ಕೆ ಎಷ್ಟು ಜನ ಸೇರಿದ್ರು ಅಂದ್ರೆ ಅಷ್ಟು ಜನ ಬೈಕೊಂಡು ಹೋದ್ರು, ಏನಪ್ಪ ಈ ಊರವರು ಹಬ್ಬ ಮಾಡಕ್ಕೆ ಹೋಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಒಂದು ಇರ್ಲಿ, ಒಂದು ಹಬ್ಬ ಮಾಡಬೇಕು ನಮ್ಮ ಬಸವೇಶ್ವರನ ದೇವಸ್ಥಾನದಲ್ಲಿ. ನಾವು ಸುಮಾರು ಒಂದು 25 ವರ್ಷಕ್ಕೆ ಮುಂಚೆ ಈ ದೇವಸ್ಥಾನದಲ್ಲಿ ಹಬ್ಬ ಮಾಡ್ತಾ ಇದ್ರು. ಆ ಹಬ್ಬನ ನಾವು ಫೋಟೋಗಳಲ್ಲಿ ನೋಡ್ಬಿಟ್ಟು ಇವಾಗ ಮತ್ತೆ ಸ್ಟಾರ್ಟ್ ಮಾಡಿ ಈ ಸಂಕ್ರಾಂತಿ ಹಬ್ಬ ನಿಂತೋಗೈತೆ, ಅದನ್ನ ಮುಂದುವರಿಸಬೇಕು, ಯಾವುದೋ ಒಂಥರ ನಮ್ಮ ಹಳ್ಳಿಕಾರ ಹಸುಗಳನ್ನ ಕರ್ಕೊಂಡ್ಬಂದು ತೋರಿಸ್ಬೇಕು ಜನದ ಮುಂದೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಮೊದಲನೇ ವರ್ಷನೇ ಎಲ್ಲ ಸಹಕಾರ ಕೊಟ್ಟರು. ಎರಡನೇ ವರ್ಷ ಇನ್ನೂ ಚೆನ್ನಾಗಿ ಮಾಡಿದ್ವಿ. ಈ ವರ್ಷ ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ಎಲ್ಲ ಸೇರಿ ನಮ್ಮ ಟೀಮು 5-6 ಜನ ಹುಡುಗರು ತುಂಬ ಕಷ್ಟಪಟ್ಟಿದ್ದಾರೆ. ಒಂದು ವಾರದಿಂದ ಎಲ್ಲ ಕಡೆ ಓಡಾಡಿ ಸುತ್ತಾಡಿ ಪಾಪ ತುಂಬ ಕಷ್ಟಪಟ್ಟು ಈ ಹಬ್ಬನ ಆಯೋಜಿಸಿದ್ವಿ. ಇದೇ ಥರ ಜನಗಳ ಸಹಕಾರ ಇದ್ದರೆ ನಾವು ಎಲ್ಲಿವರೆಗೂ ಬೇಕಾದ್ರೂ ಎಷ್ಟು ದೊಡ್ಡದ ಹಬ್ಬ ಬೇಕಾದ್ರೂ ನಾವು ಮಾಡ್ತೀವಿ. ತಾಲೂಕು ಲೆವೆಲಲ್ಲಿ, ಡಿಸ್ಟಿಕ್ ಲೆವೆಲಲ್ಲಿ ಹೆಸರು ಬರೋ ಅಷ್ಟು ನಾವು ದೊಡ್ಡ ಹಬ್ಬ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಹಬ್ಬಕ್ಕೆ ಬಂದಿದ್ದ ನಮ್ಮ ಸಂತೋಷ್ ಅಣ್ಣವ್ರಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದಗಳು.